Ninety five forty ಫೈವ್ಗೂ ಸಿಗುತ್ತೆ ನೋಡಿ. ಗಣೇಶನ್ ವಿಗ್ರಹ thirty rupees, one ninety five rupees, seventy five, one ninety rupees, one ninety, thousand nine hundred, thousand two two fifty rupees. ನೋಡಿ, ಗಿಟಾರಲ್ಲಿ ಕೂಡ ಸಿಗುತ್ತೆ. ಬೈಕು, ಸೈಕಲು, ಇದು puppets eighty five rupees, starting ninety five rupees seventy five ಇಂದ. ಇದು ಈ ಥರ showcase eighty five rupees, one seventy five. ಅಂಬೇಡ್ಕರ್ದಿದೆ ನೋಡಿ, ಎಷ್ಟು ಚೆನ್ನಾಗಿ. ವಿವೇಕಾನಂದ ಹಾಗೆ ರಾಘವೇಂದ್ರ ಸ್ವಾಮಿ ಮೂವತ್ತೈದು ರೂಪಾಯಿಂದ ಸಿಗುತ್ತೆ. ಇದೆಲ್ಲ ಒನ್ ನೈಂಟಿ ಫೈವ್ ಅಲ್ಲ, ಇದೆಲ್ಲ ಸಿಕ್ಸ್ಟಿ ಫೈವ್ ರುಪೀಸ್. ಇದು ಅರವತ್ತು ರೂಪಾಯಿ. ಓಕೆ, ಇದೆಲ್ಲ ಅರವತ್ತು ರೂಪಾಯಿಂದ ಸ್ಟಾರ್ಟ್ ಆಗತ್ತಂತೆ. ಒಂದು ವರ್ಷ ಗ್ಯಾರಂಟಿ. ಕೊಂಡಿದ್ರೆ ಈ ಶಾಪ್ಗೆ ಒಂದ್ಸಲ. ಓಕೆ, ಅಂದ್ರೆ ತಾರೆ. ಓಕೆ, ವಾವ್, ರಾಮಂದು ಎಷ್ಟು ಚೆನ್ನಾಗಿದೆ ನೋಡಿ ಇದು. ಅಷ್ಟೇನೆ ತುಂಬಾ ಐಟಮ್ಸ್ ಇದೆ ಇರುತ್ತೆ. ಮಿನಿಮಮ್ ಸೆವೆನ್ ತೌಸಂಡ್ ಬಿಲ್ ಮಾಡಬೇಕು. ತರ ಬರೀ ಐವತ್ತೈದು ರೂಪಾಯಿ ಅಂತೆ ನೋಡಿ.
ಫೈವ್ ಸಿಕ್ಸ್ಟಿ ಫೈವ್
ನೋಡಿ, ತುಂಬಾ ಎಷ್ಟು ಚೆನ್ನಾಗಿದೆ.
ರೂಪಾಯಿಗೆ ರಾಧಾಕೃಷ್ಣ ಗಣಪತಿ
ಒನ್ ಫಾರ್ಟಿ ರುಪೀಸ್. ಇದು ವಿತ್ ಲೈಟಿಂಗ್ ಬರುತ್ತಂತೆ. ಸ್ಕ್ರೀನ್ ಮೇಲೆ ಬರ್ತಿರುವಂಥ ಪ್ರೈಸಸ್ನ ಹೇಳ್ತಾರೆ. ಸೊ ಹಾರ್ಟ್, ಸೊ ಇದು ಇದೆ ಫ್ರೆಂಡ್ಸ್. ಆದರೆ ತುಂಬಾನೇ ಇದೆ. ಇದು ಒಂದೇ ಶಾಪಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ಆ್ಯಂಡ್ ಇದು ನೋಡಿ, ಸೊ ರಿಟರ್ನ್ ಗಿಫ್ಟ್ಗೆ ಕೊಡ್ಬೋದಂತೆ ದೇವ್ರದ್ದು. ವಾವ್, ಸಖತ್ತಾಗಿ. ಸ್ಟಾರ್ಟಿಂಗ್ ಯಾವ ಪ್ರೈಸು ಸರ್?
ಸ್ಟಾರ್ಟ್ ಆಗುತ್ತೆ.
ಒನ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್. ಓಕೆ, ಇದು ಎಷ್ಟು ಚೆನ್ನಾಗಿದೆ ನೋಡಿ, ವರ್ಕ್ ಮಾಡಿದ್ದಾರೆ ಇದೆ ನೋಡಿ. ವಿಸಿಟ್ ಮಾಡಿ. ಮೂರು ಎಪ್ಪತ್ತು ರೂಪಾಯಿ ಆಗುತ್ತೆ. ಆ್ಯಂಡ್ ಸೈಜ್ ಸೂಪರ್ ನೋಡಿ. ಫುಲ್ ವಿಸಿಟ್ ಮಾಡಿ. ಒಂದು ತುಂಬ ಚೆನ್ನಾಗಿದೆ ವರ್ಕ್. ಸೆಕೆಂಡ್ ಶಾಪಾ ಇದು? ರೀಟೇಲ್ ಶಾಪಾ ಇದು? ಹೋಲ್ಸೇಲಾ? ಸೊ ಇವ್ರದ್ದು ಇನ್ನೊಂದು ಶಾಪು ಬೇಸ್ಮೆಂಟಲ್ಲಿದೆ. ಸೊ ಇಲ್ಲಿ ಸ್ಯಾಂಪಲ್ಸ್ ಮಾತ್ರ ನೋಡ್ಬೋದು. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ, ಸೊ ನಾನು ಆವಾಗಲೇ ತೋರಿಸಿದ್ನಲ್ಲ ಫಸ್ಟ್ ಫ್ಲೋರಲ್ಲಿ, ಅಲ್ಲಿ ಹೋಗಬೇಕು. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಕೊರಿಯರ್ ಆಪ್ಷನ್ಗೆ ನೀವು minimum seven thousand five thousand bill ಮಾಡಬೇಕಾಗತ್ತೆ. ಮಧುರ್ ಗಿಫ್ಟ್ ಹೌಸ್ ಅಂತ. ಕಾಂಟ್ಯಾಕ್ಟ್ ನಂಬರು ನೋಡಿ, double nine eight zero eight two zero four three seven. Complete ಅಡ್ರೆಸ್ನ ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಇದೆಲ್ಲ ಸ್ಯಾಂಪಲ್ಸ್ ಇಲ್ಲಿ ಇಟ್ಟಿದ್ದಾರೆ. ಇಷ್ಟು items ಇದೆ.
Visit the bangle store then. Hey, bangle store.